ಆತ್ಮೀಯ ಸ್ಪರ್ಧಾರ್ಥಿಗಳೇ, ಮೌಲಾನಾ ಶಾಲೆಗಳಿಗೆ 700 ಶಿಕ್ಷಕರ ನೇಮಕಕ್ಕೆ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದೆ. ರಾಜ್ಯ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಮುಖ್ಯೋಪಾಧ್ಯಾಯರ ಹುದ್ದೆಗಳು ಸೇರಿದಂತೆ 700 ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದೆ. 2018-19ನೇ ಸಾಲಿನಲ್ಲಿ ಆರಂಭಿಸಲಾದ 100 ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಪ್ರತಿ ಶಾಲೆಗೆ 7 ಹುದ್ದೆಗಳಂತೆ ಒಟ್ಟು 700 ಹುದ್ದೆಗಳನ್ನು ಸೃಜಿಸಿ ಭರ್ತಿ ಮಾಡಲು ಆರ್ಥಿಕ ಇಲಾಖೆ ಮೇ 22ರಂದು ಸಹಮತಿಸಿದೆ. ಇದರಲ್ಲಿ ಮುಖ್ಯೋಪಾಧ್ಯಾಯರ 100 ಹುದ್ದೆಗಳು ಕನ್ನಡ, ಆಂಗ್ಲ, ಉರ್ದು ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಗಳಿಗೆ ತಲಾ 100 ಜನ ಶಿಕ್ಷಕರಂತೆ 700 ಹುದ್ದೆಗಳಿಗೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. 100 ಶಾಲೆಗಳಿಗೆ ಒಟ್ಟು 700 ಶಿಕ್ಷಕರನ್ನು ತೆಗೆದುಕೊಳ್ಳೋದಕ್ಕೆ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದೆ. ನೀವು ಗಮನಿಸ್ತಾ ಇದ್ದೀರಾ, ಮುಖ್ಯೋಪಾಧ್ಯಾಯರು ಒಂದು ಶಾಲೆಗೆ ಒಬ್ಬರಂತೆ ಒಟ್ಟು 100 ಶಾಲೆಗಳಿಗೆ 100 ಮುಖ್ಯೋಪಾಧ್ಯಾಯರನ್ನು ತೆಗೆದುಕೊಳ್ಬೇಕು ಅಂತ ಆರ್ಥಿಕ ಇಲಾಖೆ ಈಗಾಗಲೇ ಒಪ್ಪಿಗೆ ನೀಡಿದೆ. ಅವರ ಒಂದು ಬೇಸಿಕ್, ಮುಖ್ಯೋಪಾಧ್ಯಾಯರ ಬೇಸಿಕ್ಕು 43,100ರಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಕನ್ನಡ ಭಾಷಾ ಶಿಕ್ಷಕರು 33,450 ಅವರ ಒಂದು ಬೇಸಿಕ್ ಸ್ಟಾರ್ಟ್ ಆಗುವಂಥದ್ದು. ಆಂಗ್ಲ ಭಾಷಾ ಶಿಕ್ಷಕರು ಅದು ಕೂಡ 33,450ರಿಂದ 62,600ವರೆಗೆ ಇರೋವಂಥದ್ದು. ಉರ್ದು ಭಾಷಾ ಶಿಕ್ಷಕರು ಅವರು ಕೂಡ 100 ಜನ ಶಿಕ್ಷಕರನ್ನು ತೆಗೆದುಕೊಳ್ಬೇಕು ಅಂತ ಅವರ ಒಂದು ಬೇಸಿಕ್ಕು ಕೂಡ 33,450ರಿಂದ 62,600ರವರೆಗೆ. ಗಣಿತ ಭಾಷೆ ಶಿಕ್ಷಕರು ಒಂದು ಶಾಲೆಗೆ ಒಬ್ಬರಂತೆ ಒಟ್ಟು 100 ಶಾಲೆಗಳಿಗೆ 100 ಜನ ಗಣಿತ ಭಾಷೆ ಶಿಕ್ಷಕರನ್ನು ತೆಗೆದುಕೊಳ್ಬೇಕು. ಅವರ ಒಂದು ಬೇಸಿಕ್ಕು ಕೂಡ 33,450ರಿಂದ ಸ್ಟಾರ್ಟ್ ಆಗುತ್ತೆ. ವಿಜ್ಞಾನ ಶಿಕ್ಷಕರು ಕೂಡ 100 ಜನ ಶಿಕ್ಷಕರನ್ನು ಆರ್ಥಿಕ ಇಲಾಖೆ ತೆಗೆದುಕೊಳ್ಬೇಕು ಅಂತ ಒಪ್ಪಿಗೆ ನೀಡಿದೆ. ಅವರ ಒಂದು ಬೇಸಿಕ್ಕು ಕೂಡ 33,450ರಿಂದ 62,600ರವರೆಗೆ. ಸಮಾಜ ವಿಜ್ಞಾನ ಶಿಕ್ಷಕರು ಕೂಡ 100 ಜನ ಶಿಕ್ಷಕರನ್ನು ತೆಗೆದುಕೊಳ್ಬೇಕು ಅಂತ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿರ್ತಕ್ಕಂಥದ್ದು. ಅವರ ಒಂದು ಬೇಸಿಕ್ಕು ಕೂಡ 33,450ರಿಂದ ಸ್ಟಾರ್ಟ್ ಆಗುವಂಥದ್ದು. ಹೀಗೆ ಒಟ್ಟು 700 ಶಿಕ್ಷಕರನ್ನು ತೆಗೆದುಕೊಳ್ಬೇಕು ಅಂತ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದೆ. ನಿಮ್ಮ ಒಂದು ಸ್ಟಡಿನ ಸ್ಟಾರ್ಟ್ ಮಾಡಿ. ಏನು ಲಾಸ್ಟ್ ಇಯರ್ ಕಾಲ್ ಮಾಡಿದಾಗ ಸಿಲೆಬಸ್ ಇತ್ತು, ಅದರ ಬೇಸಿಸ್ ಮೇಲೇ ಓದ್ತಾ ಹೋಗಿ. ಏಕೆ ಅಂದರೆ ಟೀಚರ್ಸ್ ಕಾಲ್ ಆಗೋವಂಥದ್ದೇ ಕಡಿಮೆ. ಈ ಒಂದು ಆಪರ್ಚುನಿಟಿನ ಬಿಟ್ಟರೆ ಕೆಟ್ಟರೆ ಅಂತ ಸಿಕ್ಕಿರ್ತಕ್ಕಂಥ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ. All the best.